ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಮಲ್ಟಿ ಟಿಫನ್ಸ್ ಅಂತಲೇ ಹೇಳ್ಬೋದು. ಎರಡು ಥರ ಟಿಫನ್ನ ಮಾಡಿದ್ದೆ. ಊರಿಗೆ ಹೋಗೋದಿತ್ತು, ಹಾಗಾಗಿ ಮನೆಗೆ ತಂಗಿ ಬೇರೆ ಬಂದಿದ್ಲು. ಸೊ ಹಾಗಾಗಿ ಎರಡು ಥರ ಟಿಫನ್ ಮಾಡೋಣ ಅಂದ್ಕೊಂಡು ಎರಡು ಥರ ಟಿಫನ್ ಮಾಡಿದ್ದೆ. ಸೊ ಏನೇನು ಮಾಡಿದ್ದೆ ಅನ್ನೋದನ್ನು ನೋಡೋಣ. ಹಾಗೆಯೇ ಮಂಗಳೂರಿನಿಂದ ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. Next ಡೇನೇ ಮಂಗಳೂರಿಂದ ಹೊರಟ್ವಿ ನಾವು. ಮಧ್ಯಾಹ್ನ 2 ಗಂಟೆ ಅಷ್ಟರಲ್ಲಿ ಊಟ ಮುಗಿಸ್ಕೊಂಡು ಮಂಗಳೂರಿಂದ ಹೊರಟ್ವಿ. ಚಿಕ್ಕಮಂಗ್ಳೂರಿಗೆ ಬರೋ ಅಷ್ಟರೊಳಗೆ ಸಂಜೆ 7 o'clock ಅಷ್ಟು ಆಗಿತ್ತು. ಬರ್ತಾ ಇನ್ನು ಮಳೆ ಎಲ್ಲೂ ಸಿಗಲಿಲ್ಲ, ಬಟ್ ಮೋಡದ ವಾತಾವರಣ ಇತ್ತು. ಸೊ ಹಂಗಾಗಿ ನಿಧಾನಕ್ಕೆ ಬಂದ್ವಿ. ಸೊ ಸಂಜೆ 7 ಗಂಟೆ ಅಷ್ಟರಲ್ಲಿ ಮನೆಗೆ ಬಂದ್ವಿ. ನೋಡಿ ಎಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ಏನೇನು ತಂದ್ವಿ ಅನ್ನೋದನ್ನು ನೋಡೋಣ. ನನ್ನ ಮಗನಿಗೆ ಅಂತ ಅಂದ್ಬಿಟ್ಟು ಶಾರ್ಟ್ಸು ಮತ್ತು ನೈಟ್ ಪ್ಯಾಂಟ್ಸು ಮತ್ತು ಈ ಥರದ್ದೇನೋ ಲೂಸ್ ಥರ ಶರ್ಟ್ ಬೇಕು ಅಂದ, ಟೀ ಶರ್ಟು. ಸೊ ಆ ಥರ ಶರ್ಟು ಮತ್ತು ಮಾಮೂಲಿ ಟೀ ಶರ್ಟ್ ಒಂದೆರಡು. ಸೊ ಇದು black colour shirt 500 rupees. So ಈ ನೈಟ್ ಪ್ಯಾಂಟೆಲ್ಲ 500 ರುಪೀಸು. ಈ ಶರ್ಟ್ಗಳೆಲ್ಲ ಆಫರ್ ಇತ್ತು. ಸೊ 200ಗೆ ಪರ್ ಪೇರ್ ಬಂತು. ಸೊ 200 200 400 ಟೀ ಶರ್ಟ್ಗೆ. ಮತ್ತು ಇದನ್ನು ಬೆಡ್ಶೀಟ್ ನೋಡಿ ತುಂಬಾ ಚೆನ್ನಾಗಿದೆ, ಕಾಟನ್ ಬೆಡ್ಶೀಟು 200 ರುಪೀಸ್ ಒಂದು ಬೆಡ್ಶೀಟು. ಸೊ ನಾ ಎರಡು ಬೆಡ್ಶೀಟು, ನನ್ನ ತಂಗಿ ಎರಡು ಬೆಡ್ಶೀಟ್ ತೊಗೊಂಡ್ಳು. ಸೊ ಇವೆಲ್ಲ ಡ್ರೆಸ್ಸಸ್ಸು ಡಿ ಮಾರ್ಟಲ್ಲೇ ತೊಗೊಂಡಿದ್ದು. ಇದು 299ಗೆ ಒಂದು ಡ್ರೆಸ್ ಬಂತು, ಒಂದು ಟಾಪು. ಸೊ ಪ್ಯಾಂಟ್ಗೆ 299 ಪರ್ ಪೇರು 600 ಆಗುತ್ತೆ. ಬಟ್ ಕೆಲವೊಂದಕ್ಕೆ ಸ್ಟ್ರೈಟ್ ಕಟ್ ಪ್ಯಾಂಟ್ ತೊಗೊಂಡ್ಲು ಕಾಟನ್ದು, ಕೆಲವೊಂದಕ್ಕೆ ಜಗ್ಗಿನ ಪ್ಯಾಂಟ್ ಥರ ತೊಗೊಂಡ್ಲು ಅದಕ್ಕೆ ಪೇರಾಗಿ. ಬಟ್ ಇದು ಯಾವುದು ಸೆಟ್ ಅಲ್ಲ, ಟಾಪ್ ಎಕ್ಸ್ಟ್ರಾ ಮತ್ತು ಪ್ಯಾಂಟ್ಗಳು ಎಕ್ಸ್ಟ್ರಾ. ಅದಕ್ಕೆ ಮ್ಯಾಚ್ ಆಗೋ ಥರ ಪ್ಯಾಂಟ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಜಗ್ಗಿನ್ಸ್ಗೂ ಅಷ್ಟೇ 300 ರುಪೀಸು, ಸ್ಟ್ರೈಟ್ ಕಟ್ ಕಾಟನ್ ಪ್ಯಾಂಟ್ಗೂ ಅಷ್ಟೇ 300 ರುಪೀಸು. ಸೊ ಇದೊಂದು ಜೀನ್ಸ್ಗೊಂದು ಟಾಪ್ ತೊಗೊಂಡ್ಲು. ಇದು ಟಾಪು 500 ರುಪೀಸ್ ಏನೋ ಆಯಿತು. ಅವಳು 7 ಪರ್ ಪೇರ್ 7 ಪೇರ್ಸು ಡ್ರೆಸ್ ತೊಗೊಂಡ್ಲು ಮತ್ತು ಒಂದು ಜೀನ್ಸ್ಗೆ ಟಾಪ್ ತೊಗೊಂಡ್ಲು. ಸೊ ಇಷ್ಟು ಡ್ರೆಸ್ಗಳ್ನ ತಗೊಂಡ್ವಿ. ಮತ್ತು ಪಾತ್ರೆಗಳ್ನ ಸ್ವಲ್ಪ ತಗೊಂಡ್ವಿ. ಎಲ್ಲೋದ್ರು ಪಾತ್ರೆ ಡ್ರೆಸ್ ತಗೊಂಡಿದ್ರು ಪಾತ್ರೆಗಳು ತಗೊಳ್ಳೋದಂತೂ ನನಗಂತೂ ನೋಡಿದ ಹತ್ರ ಎಲ್ಲ ತಗೊಂಡು ಬರ್ತೀನಿ. ಸೊ ಡಿ ಮಾರ್ಟಲ್ಲಿ ತುಂಬ ಕಡಿಮೆ ಅನ್ನಿಸ್ತು ರೇಟು. ಸೊ ಹಂಗಾಗಿ ಕೆಲವೊಂದು ಪಾತ್ರೆಗಳನ್ನ ತಂದ್ವಿ. ಸೊ ಇದೊಂದು ಫೈಬರ್ದು ಬಾಕ್ಸು. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತು, ಇಷ್ಟ ಆಯಿತು. ಸೊ ಹಾಗಾಗಿ ತಗೊಂಡು ಬಂದೆ. ಇದು 249, ಅಂದರೆ 250 ಆಗುತ್ತೆ. ಸೊ ಇದೊಂದು ಏನಾದರೂ ಹಾಕಿಟ್ಕೊಳೋದಕ್ಕೆ ಅಂದ್ಬಿಟ್ಟು ನನ್ನ ಸಿಸ್ಟರ್ ತಗೊಂಡ್ಲು. ಸೊ ಚೆನ್ನಾಗಿದೆ, 100 ರುಪೀಸ್ ಏನೋ ಇತ್ತು. ಈ ಥರದ ಬಾಣಲಿಗಳು ಒಂದೊಂದಕ್ಕೆ 400, ಬಟ್ ಆಫ್ ರೇಟ್ ಅಂತ ಅಂದ್ಬಿಟ್ಟು 200 ಏನೋ ಹಾಕಿದ್ರು. ಸೊ ಎರಡು ಬಾಣಲಿ 200, 200, 400, ಒಂದು ಅವಳಿಗೆ ಮತ್ತು ಒಂದು ಅಮ್ಮನ ಮನೆಗೆ ಅಂದ್ಬಿಟ್ಟು. ಸೊ ಈ ಥರದ್ದೊಂದು ಕಾಫಿ ಲೋಟ ತುಂಬ ಚೆನ್ನಾಗಿತ್ತು, ತಗೋಬೇಕು ಅಂದ್ಕೊತಿದ್ದೆ. 21 ರುಪೀಸ್ ಅಷ್ಟೇ. ಮತ್ತು ಈ ಥರದ್ದು ಗ್ಲಾಸಿಂದು ಉಪ್ಪೆಲ್ಲ ಹಾಕಿಟ್ಕೊಳೋದಕ್ಕೆ ಡೈನಿಂಗ್ ಟೇಬಲ್ ಮೇಲೆ ಅಂತ ಅಂದ್ಬಿಟ್ಟು. ಮತ್ತು ಇದೊಂದು ಜ್ಯೂಸ್ ಕುಡಿಯೋದಕ್ಕೆ ಇರಲಿ ಅಂದ್ಬಿಟ್ಟು 59 ರುಪೀಸು. ಸೊ ಇದು ಪ್ಲಾಸ್ಟಿಕ್ ಫೈಬರ್ ಥರ ಬರುತ್ತೆ, ಪ್ಲಾಸ್ಟಿಕ್ ಬಾಕ್ಸ್ ಅನಿಸುತ್ತೆ. ಇದು 99 ರುಪೀಸು 3 ಪೇರ್ಗೆ. ಮತ್ತು ಈ ಥರದ್ದು ಚಿಕ್ಕದು ಪ್ಲೇಟ್ ಬೇಕಿತ್ತು ಪೂಜೆ ಮನೆಗೆ, ಸೊ ನಾನು ತಗೊಂಡೆ. ಮತ್ತು ಈ ಥರದ್ದು ಚಿಕ್ಕದು ಟ್ರೈ 39 ರುಪೀಸು, ಚೆನ್ನಾಗಿ ಅನ್ನಿಸ್ತು, ಸೊ ನಾನು ತಗೊಂಡೆ. ಇದೊಂದು ಬ್ರಾಸ್ ಥರ ಪ್ಲೇಟು 200 ರುಪೀಸು, 199 ಇದೆ. ಸೊ ಆ ಥರದ್ದೊಂದು ಪ್ಲೇಟು ಮತ್ತು 2 ಸ್ಪೂನು 99 ರುಪೀಸ್ಗೆ. ಸೊ ಅದು ಪೇರಾಗಿರಲಿ ಅಂತ ಅಂದ್ಬಿಟ್ಟು ತಗೊಂಡೆ. ಸೊ ಇದನ್ನು ಚಿಕ್ಕದಾಗಿ ಗಿಡಗಳೇನಾದರೂ ಹಾಕೋದಕ್ಕಿರಲಿ ಅಂತ ಅಂದ್ಬಿಟ್ಟು ಮೂರನ್ನ ತಗೊಂಡೆ. ಸೊ ಇದು 99 ರುಪೀಸ್ ಅನಿಸುತ್ತೆ. ಇದೊಂದು ಕಾಫಿದು ಟ್ರೈ, ಇದು 200 ರುಪೀಸು, 400 ಇದೆ, ಅದರ ಆಫ್ ರೇಟ್ ಅಂದರೆ 200 ರುಪೀಸು. ಸೊ ಇಷ್ಟನ್ನು ಪಾತ್ರೆಗಳನ್ನ ತಗೊಂಡು ಬಂದ್ವಿ. ಸೊ ಇಷ್ಟು ನಮ್ಮ ಮಂಗಳೂರಿನ ಶಾಪಿಂಗ್ಸು. ಅವತ್ತು ಸಂಜೆನೇ ಒಂದು ಮದುವೆ ಇತ್ತು ಚಿಕ್ಕಮಂಗ್ಳೂರಲ್ಲಿ, ಫ್ಯಾಮಿಲಿ ಎಲ್ಲ ಸೇರಿಕೊಂಡಿದ್ವಿ. ಸೊ ಫ್ಯಾಮಿಲಿ ಜೊತೆ ಎಲ್ಲ ಹೋಗಿ ಬಂದಿದ್ದು ಮದುವೆಗೆ, ತುಂಬಾ ಖುಷಿ ಅನ್ನಿಸ್ತು. ಸೊ ಮದುವೆನೆಲ್ಲ ಮುಗಿಸ್ಕೊಂಡು ಬಂದು ಮನೇಲಿ ತಂಗಿ ಎಲ್ಲ ಇದ್ರಲ್ವ, ತಂಗಿ ಮಗ ಎಲ್ಲ. ಸೊ ನೈಟ್ ಫುಲ್ಲು ಒಂದು 12 ತನಕನೂ ಸಾಂಗೆಲ್ಲ ಹಾಕ್ಕೊಂಡು ಡ್ಯಾನ್ಸೆಲ್ಲ ಮಾಡಿಕೊಂಡು ಮಸ್ತ್ ಮಜಾ ಮಾಡಿದ್ವಿ ಅಂತಲೇ ಹೇಳ್ಬಹುದು. ಸೊ ನನ್ನ ತಂಗಿನೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಸೊ ನನ್ನ ಮಗನೂ ನನ್ನ ತಂಗಿ ಎಲ್ಲ ಡ್ಯಾನ್ಸ್ ಮಾಡ್ಕೊಂಡು ಕೂತಿದ್ವಿ 12 ಗಂಟೆ ತನಕ. ಸೊ ಅವಳಿರೋದು ಇಂದೂರಲ್ಲಿ, ಬರೋದೇ ಕಡಿಮೆ. ಏನೇ ಅಂದರೂ ಅಕ್ಕ ತಂಗಿಯರು ದೂರ ಇರಬಾರ್ದು, ತುಂಬಾ ಬೇಜಾರು ಅನಿಸುತ್ತೆ. ಸೊ ಅವಳು ಬಂದಾಗಲೇ ನಮ್ಮ ಮನೆಯಲ್ಲಿ ತುಂಬ ಖುಷಿಯಾಗಿರ್ತೀವಿ, ಆವಾಗಲೇ ಹಬ್ಬದ ವಾತಾವರಣ ಇರುತ್ತೆ ತಂಗಿ ಬಂದಾಗಲೇ. ಸೊ ನಾನಂತೂ ನನ್ನ ತಂಗಿ ಇರೋದು 2-3 ದಿನ ಅಂತೂ ತುಂಬಾ ಎಂಜಾಯ್ ಮಾಡಿದೆ. ಇನ್ನೂ ಒಂದೆರಡು ದಿನ ಇರೋಳು, ಬಟ್ ಊರಲ್ಲಿ ದೇವ್ರನ್ನೆಲ್ಲ ಕರೆಸ್ಬೇಕು ಅಂದ್ಕೊಂಡಿದ್ದೀವಿ ಮನೆಗೆ. ಸೊ ಹಂಗಾಗಿ ಪೇಂಟೆಲ್ಲ ಮಾಡಿಸಿದ್ವಿ. ಸೊ ಹಾಗಾಗಿ ಕೆಲಸ ಇತ್ತು, ಹಾಗಾಗಿ ಬೇಗ ಹೊರಟೇ ಬಿಟ್ಲು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಟಿಫನ್ಗೆ ತಂಗಿ ಎಲ್ಲ ಇದ್ದಾರಲ್ವ, ಸೊ ಏನಾದ್ರು ಸ್ಪೆಷಲಾಗಿ ಮಾಡೋಣ ಅಂದ್ಕೊಂಡು ಶಾವಿಗೆ ಉಪ್ಪಿಟ್ಟು ಮತ್ತು ಪಾಸ್ತಾ ಸ್ವಲ್ಪ ಮಾಡೋಣ ಅಂತ ಇಟ್ಕೊಂಡೆ. ಬಟ್ ಮಗನಿಗೆ ಕಾಲೇಜ್ ಬೇರೆ ಇತ್ತು, ಸೊ ಅಷ್ಟರಲ್ಲಿ ಬೆಳಗ್ಗೆನೇ ಮಾಡ್ಕೋಬೇಕು ಅಂದ್ಬಿಟ್ಟು ಮೊದಲಿಗೆ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂದ್ಕೊಂಡೆ.
ನೀರನ್ನ ಕಾಯೋದಕ್ಕೆ ಇಟ್ಬಿಟ್ಟು ಶಾವಿಗೆನ ಹುರ್ಕೊಂಡು ಬೇಯೋದಕ್ಕೆ ಇಡ್ತಿದ್ದೀನಿ. ಸೊ ಒಂದು 2-3 ನಿಮಿಷ ಬೇಯಿಸಿದರೆ ಸಾಕು. ಅಷ್ಟರಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿಕೊಂಡೆ. ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಮಾಡೋಣ ಶಾವಿಗೆ ಉಪ್ಪಿಟ್ಟನ್ನ ಅಂದ್ಕೊಂಡು ಅಷ್ಟರಲ್ಲಿ ಶಾವಿಗೆನ ಬಸ್ಬಿಟ್ಟು ಸ್ವಲ್ಪ ಆರೋದಕ್ಕಿಟ್ಟು ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಕಡಲೆಬೇಳೆ 2 ಸ್ಪೂನು, ಉದ್ದಿನಬೇಳೆ 2 ಸ್ಪೂನು, ಅದು ಸ್ವಲ್ಪ ಫ್ರೈ ಆದಮೇಲೆ ಸಾಸಿವೆ, ಜೀರಿಗೆ, ಇಷ್ಟನ್ನು ಹಾಕಿ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿನ ಮತ್ತು ಕರಿಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿನ ತುಂಬ ಹೊತ್ತು ಫ್ರೈ ಮಾಡೋದೇನು ಬೇಡ, ಏಕೆಂದರೆ ವೆಜಿಟೇಬಲ್ಸ್ ಬೇರೆ ಹಾಕ್ತೀವಲ್ವ, ಸೊ ಅದರಲ್ಲಿ ಬೇಯ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ಬೆಳಗ್ಗೆ ಟೈಮಂತೂ ತಿಂಡಿ ಮಾಡೋದ್ರಲ್ಲಿ ಬ್ಯುಸಿನೇ ಇರ್ತೀವಿ. ಸೊ ಎರಡೆರಡು ಥರ ತಿಂಡಿ ಅಂತಂದರೆ ಇನ್ನೂ ರಿಸ್ಕ್ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದಿದ್ದೆ. ಒಗ್ಗರಣೆ ತಿಂಡಿಗಳಾದ್ರಂತೂ ಬೇಗನೆ ಮಾಡ್ಕೋಬಹುದು. ಮನೇಲಿ ನಾವು 3 ಜನನೇ ಇರ್ತಿದ್ವಿ, ಸ್ವಲ್ಪ ಸ್ವಲ್ಪ ಮಾಡ್ಕೋತಿದ್ವಿ. ಮನೆಗೆ ಯಾರಾದ್ರು ಬಂದರು ಅಂತಂದರೆ ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೇಕಾಗುತ್ತೆ. ಸೊ ಹಂಗಾಗಿ ಮಲ್ಟಿ ಟಾಸ್ಕಿಂಗ್ ಥರ ಎಲ್ಲದನ್ನು ಮಾಡ್ಕೋಬೇಕು. ಸೊ ಈರುಳ್ಳಿ ಮತ್ತು ಕರಿಬೇವು ಹಸಿರು ಮೆಣಸಿನ್ಕಾಯಿನ ಒಂದು 2-3 ನಿಮಿಷ ಫ್ರೈ ಮಾಡಿಬಿಟ್ಟು ಕಟ್ ಮಾಡಿರೋ ಅಂಥ ತರಕಾರಿನ ಹಾಕ್ಕೊಂಡು ಬೇಯಿಸ್ಕೊತಿದ್ದೀನಿ. ನನ್ನ ತಂಗಿ ಮಗಂಗಂತೂ ಶಾವಿಗೆ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿನೇ ಮಾಡಿದ್ದು. ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಂಥ ಬೀನ್ಸು ಮತ್ತು ಕ್ಯಾರೆಟು ಮತ್ತು ನೆನೆಸಿಟ್ಟಿರೋವಂಥ ಬಟಾಣಿನೂ ಹಾಕಿ ಫ್ರೈ ಮಾಡ್ತೀನಿ. ತರಕಾರಿ ಎಲ್ಲ ಹಾಕಿದ ಮೇಲೆ ನೀಟಾಗೆಲ್ಲ ಮಿಕ್ಸ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿಟ್ಟರೆ ಬೇಗನೆ ತರಕಾರಿ ಬೇಯ್ಕೊಳ್ಳುತ್ತೆ. ಸೊ ಕುಕ್ಕರಲ್ಲೇ ಬೇಯಿಸ್ಕೋಬೇಕು ಆ ಥರದ್ದೇನಿಲ್ಲ, ಈ ರೀತಿ ಬಾಣಲಿಲೇ ಬೇಯಿಸ್ಕೋಬಹುದು. ಬಟ್ ತರಕಾರಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೋಬೇಕಷ್ಟೆ. ನೀಟಾಗಿ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕಿದ್ರೆ ತರಕಾರಿ ಎಲ್ಲ ನೀರು ಬಿಟ್ಕೊಂಡು ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಮತ್ತು ಬೇಗನೆ ಬೇಯ್ಕೊಳ್ಳುತ್ತೆ. ಇವಾಗಲೇ ಉಪ್ಪು ಹಾಕೋದ್ರಿಂದ ತರಕಾರಿಗೆಲ್ಲ ಉಪ್ಪು ಸೇರಿಕೊಳ್ಳುತ್ತೆ. ಸೊ ಸಪ್ಪೆ ಸಪ್ಪೆ ಅಂತ ಅನಿಸಲ್ಲ. ಕೊನೆಗೆ ಉಪ್ಪು ಹಾಕೋಕ್ಕೋದ್ರೆ ಬಟ್ ಅಷ್ಟೊಂದು ನೀಟಾಗಿ ಮಿಕ್ಸ್ ಆಗಲ್ಲ ಉಪ್ಪು ತರಕಾರಿ ಜೊತೆಗೆ. ಬೇಯುವಾಗಲೇ ಹಾಕಿದ್ರೇ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಮತ್ತು ತರಕಾರಿಗಳೆಲ್ಲ ರುಚಿನೂ ಆಗಿರುತ್ತೆ. ಸೊ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿಡ್ತಿದ್ದೀನಿ. ಸೊ ಬೇಗನೆ ಬೇಯ್ಕೊಳ್ಳುತ್ತೆ ಅಂತ.
ಅಷ್ಟರಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ನೀರನ್ನ ಕಾಯೋದಕ್ಕಿಟ್ಟು ಪಾಸ್ತಾನ ಹಾಕ್ಕೊಂಡು ಬೇಯಿಸ್ಕೋತಾ ಇದ್ದೀನಿ. ಸೊ ತರಕಾರಿ ಬೇಯೋ ಅಷ್ಟರಲ್ಲಿ ಪಾಸ್ತಾನ ಬೆಂದರೆ ಅದನ್ನು ಈಸಿಯಾಗಿ ಮಾಡ್ಕೋಬಹುದು ಅಂತ. ಸೊ ಈಗ ತರಕಾರಿ ಎಲ್ಲ ಬೆಂದಿದೆ, ಶಾವಿಗೆನೂ ಅಷ್ಟೇ ಚೆನ್ನಾಗಿ ಬೆಂದಿತ್ತು. ಸೊ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಶಾವಿಗೆ ಉಪ್ಪಿಟ್ಟು ಅಷ್ಟೇ ತುಂಬಾ ಚೆನ್ನಾಗಿ ಬಂತು ವೆಜಿಟೇಬಲ್ಸ್ ಎಲ್ಲ ಹಾಕಿರೋದ್ರಿಂದ. ಸೊ ಇಷ್ಟೇ, ಇದಕ್ಕೆ ಇನ್ನೇನು ಹಾಕೋಂಗಿಲ್ಲ. ಬೇಕಿದ್ದರೆ ನಿಂಬೆಹಣ್ಣಿನ ರಸನ ಸ್ವಲ್ಪ ಹಿಂಡ್ಕೋಬಹುದು. ಸೊ ಇನ್ನೂ ಚೆನ್ನಾಗಿರುತ್ತೆ. ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ಸೊ ಆನಂತರ ನಾನು ಪಾಸ್ತಾನ ಮಾಡೋದಕ್ಕೆ ರೆಡಿ ಮಾಡ್ಕೋತಿದ್ದೀನಿ. ಮತ್ತೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಕಾಯೋದಕ್ಕಿಟ್ಟು ಒಂದು ಸ್ಪೂನಷ್ಟು ಸಾಸಿವೆ, ಆನಂತರ ಕಟ್ ಮಾಡಿಟ್ಕೊಂಡಿದ್ದಂಥ ಬೆಳ್ಳುಳ್ಳಿ ಮತ್ತು ಕೆಂಪು ಮೆಣಸಿನ್ಕಾಯಿದು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ಕಟ್ ಮಾಡಿಟ್ಕೊಂಡಿದ್ದಂಥ ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಈರುಳ್ಳಿನ ಒಟ್ಟಿಗೆ ಹಾಕ್ಬಿಟ್ಟು ಫ್ರೈ ಮಾಡ್ಕೋತಿದ್ದೀನಿ. ಸೊ ತರಕಾರಿ ಜೊತೆನೇ ಈರುಳ್ಳಿನೂ ಬೇಯ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಹಾಕಿರೋ ಹಾಗೆ ಸೇಮ್ ತರಕಾರಿನ ಹಾಕಿದ್ದೀನಿ. ಅದಕ್ಕೆ ಬೀನ್ಸು ಮತ್ತು ಕ್ಯಾರೆಟ್ ಹಾಕಿದ್ದೆ, ಇದಕ್ಕೆ ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟ್ನ ಹಾಕಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಬೇಯಿಸಿದ್ರೆ ಬೇಗನೆ ಬೇಯ್ಕೊಳ್ಳುತ್ತೆ ತರಕಾರಿ ಎಲ್ಲ ಚೆನ್ನಾಗಿ ನೀರು ಬಿಟ್ಕೊಂಡು. ಸೊ ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬೇಯಿಸಿ ಆದಮೇಲೆ ಇದಕ್ಕೆ ಕಟ್ ಮಾಡಿಟ್ಕೊಂಡಿದ್ದಂಥ ಟೊಮೊಟೊನೂ ಹಾಕ್ತಾಯಿದ್ದೀನಿ. ಸೊ ಟೊಮೊಟೊನ ಹಾಕಿ ಒಂದು 2-3 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಸೊ ಅದು ಬೆಂದಿರೋ ತರಕಾರಿ ಒಳಗಡೆ ಬೇಗನೆ ಬೇಯ್ಕೊಂಡ್ಬಿಡುತ್ತೆ. ನೀಟಾಗಿ ಫ್ರೈ ಆದಮೇಲೆ ಅದಕ್ಕೆ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಸೊ ಗರಂ ಮಸಾಲಾನ 1-2 ಸ್ಪೂನಷ್ಟು ಹಾಕಬೇಕು.
ಟೊಮೊಟೊನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ.
ಆನಂತರ ಸ್ವಲ್ಪ ಟೊಮೊಟೊ ಸಾಸನ್ನ ಹಾಕ್ಕೋತಾ ಇದ್ದೀನಿ. ಟೊಮೊಟೊ ಸಾಸನ್ನು ಅಷ್ಟೇ 1-2 ಟೇಬಲ್ ಸ್ಪೂನಷ್ಟು ಹಾಕಬೇಕು. ಸೊ ಇದಕ್ಕೆ ಟೊಮೊಟೊ ಸಾಸು ಮತ್ತು ಗರಂ ಮಸಾಲಾನೇ ಒಳ್ಳೆ ಮಸಾಲ ಫ್ಲೇವರ್ನ ಕೊಡುತ್ತೆ. ಸೊ ಇವೆರಡನ್ನು ಹಾಕಿ ತುಂಬ ಹೊತ್ತು ಬೇಯಿಸಬಾರ್ದು. ಸೊ ಅದ್ರ ಫ್ಲೇವರೇ ಹೋಗ್ಬಿಡುತ್ತೆ. 1-2 ನಿಮಿಷ ನೀಟಾಗಿ ಮಿಕ್ಸ್ ಮಾಡಿ ಬೇಯಿಸಿಟ್ಕೊಂಡಿದ್ದಂಥ ಪಾಸ್ತಾನ ಹಾಕ್ತಾಯಿದ್ದೀನಿ. ಪಾಸ್ತಾ ಏನಾದರೂ ಅಂಟ್ಕೊಂಡಿದ್ರೆ ಸ್ವಲ್ಪ ತಣ್ಣೀರನ್ನ ಚುಮ್ಕಿಸ್ಕೊಂಡ್ರೆ ನೀಟಾಗಿ ಬಿಟ್ಕೊಳ್ಳುತ್ತೆ ಪಾಸ್ತಾ. ಸೊ ಪಾಸ್ತಾನ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ಈ ರೀತಿ ಎರಡು ಥರದ ಟಿಫನ್ನು ಬೆಳಗ್ಗೆ 7 ಅಷ್ಟರೊಳಗೇ ರೆಡಿ ಮಾಡಿದ್ದೆ. ನನ್ನ ಮಗನಿಗೆ ಪಾಸ್ತಾ ಅಂದರೆ ತುಂಬಾ ಇಷ್ಟ, ನನ್ನ ತಂಗಿ ಮಗನಿಗೆ ಶಾವಿಗೆ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ. ಸೊ ಇಬ್ಬರಿಗೂ ಇಷ್ಟ ಆಗೋ ರೀತಿ ಎರಡು ಥರ ಟಿಫನ್ನು ರೆಡಿ ಮಾಡಿದೆ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.